ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಸೆಂಬರ್ 4ರಂದು ಹೊಸ್ತಿಲು ಹುಣ್ಣಿಮೆ ಬಂದಿದೆ. ಹುಣ್ಣಿಮೆಗಳಲ್ಲಿ ಅತಿ ಶಕ್ತಿಯುತವಾದದ್ದು ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತಿದೆ. ಈ ದಿನದಂದು ನಾಯಿಗೆ ಈ ಒಂದು ಆಹಾರ ತಿನ್ನಿಸಿದರೆ ಶನಿದೇವರ ಕೃಪೆಯಿಂದ ನಿಮ್ಮ ಜಾತಕ ಬದಲಾಗಿ ಕುಬೇರ ಯೋಗ ಬರುತ್ತದೆ ಎಂದು ನಮ್ಮ ಶಾಸ್ತ್ರಗಳು ಹೇಳುತ್ತವೆ. ಶನಿ ದೋಷಗಳು ಕೂಡ ಹೊರಟು ಹೋಗುತ್ತವೆ. ಹಾಗೆ ನಾಯಿಗೆ ನಾವು ತಿನ್ನಿಸಬೇಕಾದಂಥ ಆಹಾರ ಯಾವುದು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಮರೆಯದೆ ಒಂದು ಲೈಕ್ ಕೊಡಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ವಿಡಿಯೋದ ಕೆಳಗಡೆ ಹರೇ ಶ್ರೀನಿವಾಸ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಯಿಗೆ ಇದನ್ನು ತಿನ್ನಿಸಿದರೆ ಸಾಕು, ಜೀವನದಲ್ಲಿ ಚಮತ್ಕಾರವೇ ನಡೆದು ಹೋಗುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೇವೆ. ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಲಿರುವ ಕತೆ ನಿಮ್ಮ ಆಲೋಚನೆಗಳನ್ನು ಬದಲಾಯಿಸುತ್ತದೆ. ಕೆಲವೊಮ್ಮೆ ನಾವು ಕೋಪದಿಂದ ಅಥವಾ ಯಾರನ್ನಾದರೂ ಬಯಲು ಬಯಸಿದಾಗ ನಾಯಿಗಳ ಹೆಸರನ್ನು ಬಳಸುತ್ತೇವೆ. ಮನುಷ್ಯರನ್ನು ಬೇಯುವಾಗ ನಾಯಿ ಹೆಸರನ್ನು ಕೆಟ್ಟದಾಗಿ ಬಳಸುತ್ತೇವೆ. ಆದರೆ ನಿಜವಾಗಿಯೂ ನಾಯಿ ಅಷ್ಟು ಸಣ್ಣ ಅಸಹ್ಯಕರ ಜೀವಿ ಎಂದು ಎಂದಾದರೂ ಯೋಚಿಸಿದ್ದೇವೆ? ನಮ್ಮ ಮನೆಯ ಮುಂದೆ ದಿನಗಟ್ಟಲೆ ಹಸಿವಿನಿಂದ ಬಳಲುತ್ತಿದ್ದ ನಾಯಿಗೆ ಒಂದು ತುತ್ತು ಅನ್ನ ಹಾಕುವ ಪ್ರಯತ್ನ ಮಾಡಿದ್ದೇವೆ ಇಲ್ಲ. ಆದರೆ ಅದರ ಹೆಸರನ್ನು ಅವಮಾನಕರವಾಗಿ ಬಳಸಲು ನಮಗೆ ಎಂದಿಗೂ ಹಿಂಜರಿಕೆ ಇರುವುದಿಲ್ಲ. ಸ್ನೇಹಿತರೆ, ದಯವಿಟ್ಟು 5 ನಿಮಿಷಗಳ ಕಾಲ ನಿಮ್ಮ ಸಮಯವನ್ನು ಈ ಕತೆಗಾಗಿ ನೀಡಿ. ಬಹುಶಃ ನಿಮ್ಮ ಆಲೋಚನೆಗಳಲ್ಲಿ ಒಂದು ಸಕಾರಾತ್ಮಕ ಬದಲಾವಣೆ ಬರಬಹುದು. ಸ್ನೇಹಿತರೆ, ಸಾವಿತ್ರಿ ಎಂಬ ಮಹಿಳೆ ತನ್ನ ಕಷ್ಟಗಳಿಂದ ಬೇಸತ್ತು ಗ್ರಾಮದಿಂದ ಹೊರನಡೆದಳು. ನಡೆಯುತ್ತಾ ನಡೆಯುತ್ತಾ ಅವಳು ಒಂದು ಆಶ್ರಮದ ಹತ್ತಿರ ತಲುಪಿದಳು. ಆಶ್ರಮದ ಸುತ್ತಲೂ ಶಾಂತವಾದ ಪವಿತ್ರವಾದ ವಾತಾವರಣವಿತ್ತು. ಆಶ್ರಮದಲ್ಲಿ ಒಬ್ಬ ಸಾಧು ತನ್ನ ಶಿಷ್ಯರೊಂದಿಗೆ ಕುಳಿತಿದ್ದನು. ಸ್ವಲ್ಪ ದೂರದಲ್ಲಿ ಒಬ್ಬ ಶಿಷ್ಯ ನಾಯಿಗೆ ರೊಟ್ಟಿಯ ತುಂಡನ್ನ ನೀಡುತ್ತಿದ್ದನು. ಸಾಧುಗಳ ಹತ್ತಿರ ಕುಳಿತಿದ್ದ ಶಿಷ್ಯರಲ್ಲಿ ಒಬ್ಬನು ಈ ದೃಶ್ಯವನ್ನ ನೋಡಿ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡಿತು. ಅವನು ಗೌರವದಿಂದ ಸಾಧುವಿಗೆ ಹೀಗೆಂದನು: ಗುರುದೇವ, ನೀವು ಅನುಮತಿಸಿದರೆ ನಾನು ಒಂದು ಪ್ರಶ್ನೆ ಕೇಳಲು ಬಯಸುತ್ತೇನೆ. ಸಾಧುಗಳು ನಗುತ್ತಾ ಕೇಳಿದರು. ಕುಮಾರ ಎಂದು ಶಿಷ್ಯನು ಆಸಕ್ತಿಯಿಂದ ಕೇಳಿದನು. ಗುರುದೇವ, ನೀವು ಪ್ರತಿದಿನ ನಾಯಿಗಳಿಗೆ ರೊಟ್ಟಿ ತುಂಡು ಹಾಕಲು ಹೇಳ್ತೀರಿ. ಇದರಿಂದ ಮನುಷ್ಯನಿಗೆ ಏನು ಲಾಭ ಇದೆ? ಕೇವಲ ದಯೆಯ ಸಂಕೇತವೇ ಅಥವಾ ಇದರ ಹಿಂದೆ ಯಾವುದಾದರೂ ಆಳವಾದ ಅರ್ಥ ಅಡಗಿದೆಯೇ? ಶಿಷ್ಯನು ಈ ಪ್ರಶ್ನೆ ಕೇಳಿದಾಗ ಸ್ವಲ್ಪ ದೂರದಲ್ಲಿ ನಿಂತಿದ್ದ ಸಾವಿತ್ರಿ ಈ ಸಂಭಾಷಣೆಯನ್ನು ಕೇಳತೊಡಗಿದಳು. ಆಶ್ರಮದ ನಿಶ್ಶಬ್ದ ವಾತಾವರಣದಲ್ಲಿ ಸಾಧು ಮತ್ತು ಶಿಷ್ಯರು ಮಾತನಾಡುತ್ತಿದ್ದ ಪ್ರತಿಯೊಂದು ಮಾತು ಅವಳ ಕಿವಿಗೆ ಸ್ಪಷ್ಟವಾಗಿ ಕೇಳಿಸಿತು. ಸಾವಿತ್ರಿ ಈಗಾಗಲೇ ತನ್ನ ಜೀವನದ ಕಷ್ಟಗಳಿಗೆ ಮತ್ತು ನೋವುಗಳಿಗೆ ಪರಿಹಾರಕ್ಕಾಗಿ ಈ ಆಶ್ರಮಕ್ಕೆ ಬಂದಿದ್ದಳು. ಸಾಧು ಮತ್ತು ಶಿಷ್ಯರ ನಡುವೆ ನಡೆಯುತ್ತಿದ್ದ ಈ ಚರ್ಚೆ ಆಸಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿತು.
ಅವಳು ಯೋಚಿಸತೊಡಗಿದಳು, ಬಹುಶಃ ಈ ಸಾಧುಗಳ ಮಾತುಗಳಲ್ಲಿ ನನ್ನ ಪ್ರಶ್ನೆಗಳಿಗೆ ಉತ್ತರಗಳು ಸಿಗಬಹುದು. ನನ್ನ ಕಷ್ಟಗಳಿಗೆ ಕಾರಣವೇನು? ನಾನು ಏನು ಮಾಡಬೇಕು? ಆಗ ಸಾಧು ತನ್ನ ಮಾತುಗಳನ್ನು ಪ್ರಾರಂಭಿಸಿದರು. ಮಗನೇ, ಒಬ್ಬ ಮನುಷ್ಯ ನಾಯಿಗೆ ರೊಟ್ಟಿ ತುಂಡು ಕೊಟ್ಟರೆ 8 ಲಾಭಗಳನ್ನು ಪಡೆಯುತ್ತಾನೆ. ಈ 8 ಲಾಭಗಳ ಬಗ್ಗೆ ತಿಳಿಯದವನು ಎಂದಿಗೂ ದುಃಖ ಪಡುವುದಿಲ್ಲ. ಅವನು ಹೀಗೆ ಹೇಳಿದನು, ನಾಯಿಗೆ ರೊಟ್ಟಿ ತುಂಡು ಕೊಡುವುದರಿಂದ ಒಬ್ಬ ಮನುಷ್ಯನ ಜೀವನವು ಧನ್ಯವಾಗುತ್ತದೆ. ಅವನು ಎಂದಿಗೂ ಕಷ್ಟಗಳನ್ನು ಎದುರಿಸುವುದಿಲ್ಲ. ಈ ಭೂಮಿಯ ಮೇಲೆ ನಾಯಿಗೆ ರೊಟ್ಟಿ ಕೊಡುವ ಮನುಷ್ಯ ಜೀವನ ಪರ್ಯಂತ ಸುಖವಾಗಿರುತ್ತಾನೆ. ಅವನಿಗೆ ಮರಣದ ನಂತರ ಮೋಕ್ಷ ಸಿಗುತ್ತದೆ. ಸಾಧು ಇನ್ನು ಹೀಗೆ ಹೇಳಿದನು, ನಿನಗೆ ಒಂದು ಕತೆ ಹೇಳ್ತೇನೆ, ಜಾಗರೂಕತೆಯಿಂದ ಕೇಳಿ, ಆಗ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಒಂದು ಕಾಲದಲ್ಲಿ ಒಂದು ಕಪ್ಪು ನಾಯಿ ಇತ್ತು. ಅದು ತುಂಬ ಅಸಂತೋಷದಿಂದ, ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಇತ್ತು. ಅದು ಗ್ರಾಮದ ಪ್ರತಿ ಮನೆಯ ಮುಂದೆ ತಿರುಗುತ್ತಿತ್ತು. ಆದರೆ ಅದಕ್ಕೆ ಯಾರೂ ಕೂಡ ಒಂದು ರೊಟ್ಟಿಯ ತುಂಡನ್ನು ಕೊಡಲಿಲ್ಲ. ಹಸಿವಿನಿಂದ ಬಳಲುತ್ತಿತ್ತು. ಒಂದು ದಿನ ಅದು ಗ್ರಾಮದ ಹೊರಗೆ ನದಿಯ ದಡದಲ್ಲಿದ್ದ ಒಂದು ಆಶ್ರಮಕ್ಕೆ ತಲುಪಿತು. ಅಲ್ಲಿ ಋಷಿಯನ್ನ ನೋಡಿ ನಾಯಿ ಹೀಗೆ ಹೇಳಿತು, ಪುಣ್ಯಾತ್ಮ, ನೀವು ತುಂಬ ಜ್ಞಾನವಂತರು ಎಂದು ಅನ್ನಿಸುತ್ತದೆ. ನಾನು ಹಸಿವಿನಿಂದ ಮತ್ತು ಬಾಯಾರಿಕೆಯಿಂದ ಇದ್ದೇನೆ. ದಯವಿಟ್ಟು ನನಗೆ ಒಂದು ರೊಟ್ಟಿಯ ತುಂಡನ್ನು ಕೊಡಿ, ನನ್ನ ಹಸಿವನ್ನು ನೀಗಿಸಿಕೊಳ್ತೇನೆ. ಋಷಿ ಆಶ್ಚರ್ಯದಿಂದ, ಗ್ರಾಮದಲ್ಲಿ ಯಾರು ನಿನಗೆ ಒಂದು ರೊಟ್ಟಿಯ ತುಂಡನ್ನು ಕೊಡಲಿಲ್ಲವೇ ಎಂದು ಕೇಳಿದರು. ನಾಯಿ ದುಃಖದಿಂದ, ಮಹಾತ್ಮ, ನನ್ನ ಮಾತುಗಳನ್ನು ನೀವು ನಂಬದಿರಬಹುದು, ಆದರೆ ನಾನು ನಿಮಗೆ ನನ್ನ ಕಥೆಯನ್ನು ಹೇಳ್ತೇನೆ. ಅದು ಹೀಗಿದೆ ಮಹಾತ್ಮ, ಈ ಜಗತ್ತಿನಲ್ಲಿ ನಮ್ಮ ಮೇಲೆ ಯಾರೂ ಕರುಣೆ ತೋರಿಸುವುದಿಲ್ಲ. ನಮಗೆ ಮನೆಯಿಲ್ಲ, ಆಸರೆ ಇಲ್ಲ, ಸಂಪಾದಿಸಿ ತಿನ್ನುವುದು ನಮಗೆ ಗೊತ್ತಿಲ್ಲ, ಬಟ್ಟೆ ಹಾಕಿಕೊಳ್ಳುವುದು ಕೂಡ ನಮಗೆ ಬರುವುದಿಲ್ಲ. ಚಳಿಗಾಲದಲ್ಲಿ, ಬೇಸಿಗೆಯಲ್ಲಿ, ಮಳೆಗಾಲದಲ್ಲಿ ಹೀಗೆಯೇ ತಿರುಗಾಡುತ್ತೇವೆ. ನಿಮ್ಮಂತೆ ಓದಲು ಬರೆಯಲು ನಮಗೆ ಗೊತ್ತಿಲ್ಲ, ಶಿಸ್ತಿನಿಂದ ಮಾತನಾಡುವುದು ಕೂಡ ನಮಗೆ ಬರುವುದಿಲ್ಲ. ಇದು ನಮ್ಮ ದುರದೃಷ್ಟವೇ ಆದರೂ ನಮ್ಮಂತೆಯೇ ನಮಗೆ ಹಸಿವಾಗುತ್ತದೆ, ಗಾಯವಾದರೆ ನೋವಾಗುತ್ತದೆ, ನಿಮ್ಮಂತೆಯೇ ನಮಗೆ ಅಳು ಬರುತ್ತದೆ. ಈ ಮೂರು ವಿಷಯಗಳಲ್ಲಿ ನಾವು ನಿಮ್ಮೊಂದಿಗೆ ಸಮಾನರಾಗಿರುವುದರಿಂದ ನಮ್ಮ ಮೇಲೆ ದಯ ತೋರಿಸಿ, ಇನ್ನೇನೂ ಕೊಡಬೇಕಾಗಿಲ್ಲ. ದೇವರು ಈಗಾಗಲೇ ನಮಗೆ ಕಷ್ಟಗಳನ್ನು ಕೊಟ್ಟಿದ್ದಾನೆ, ನೀವು ನಮ್ಮನ್ನು ಇನ್ನಷ್ಟು ತೊಂದರೆಗೊಳಿಸಬೇಡಿ. ನಾಯಿ ಇನ್ನು ಹೇಳುತ್ತಾ ಹೋಯಿತು, ಮಹಾತ್ಮ, ನಾವು ಹುಟ್ಟಿದಾಗ ನಮ್ಮ ಕಣ್ಣುಗಳು ಮತ್ತು ಕಿವಿಗಳು ಮುಚ್ಚಿರುತ್ತವೆ. ನಿಮ್ಮ ಹುಟ್ಟುಹಬ್ಬದಂದು ಸಂಭ್ರಮ, ನೃತ್ಯ, ಸಂಗೀತ ನಡೆಯುತ್ತದೆ. ನಮ್ಮ ಹುಟ್ಟುಹಬ್ಬದಂದು ಕೂಡ ಅಂತಹವು ನಡೆದವೋ ಇಲ್ಲವೋ ಹೇಳಲು ಸಾಧ್ಯವಿಲ್ಲ. ಯಾರಾದರೂ ನಮ್ಮ ಹುಟ್ಟುಹಬ್ಬದಂದು ಸಂತೋಷಪಟ್ಟಿದ್ದಾರೆ. ನಾವು ಮಲಗಿದ ಜಾಗ ಮೃದುವಾದ ಹತ್ತಿಯಿಂದ ತುಂಬಿತ್ತು. ಚಳಿ ಅಪ್ಪಿತಪ್ಪಿಯೂ ತಟ್ಟುತ್ತಿರಲಿಲ್ಲ ಎಂದು ನಾನು ಅಂದುಕೊಂಡೆ. ಯಾವುದೋ ದೊಡ್ಡ ಮನೆಯಲ್ಲಿ ಹುಟ್ಟಿದ್ದೇನೆ ಎಂದು. ಆದರೆ ಕಣ್ಣು ತೆರೆದು ನೋಡಿದಾಗ ನಮ್ಮ ಅಮ್ಮ, ನೀವು ನಾಯಿ ಎಂದು ಕರೆಯುವ ಆ ಜೀವ ಒಂದು ಕಸದ ರಾಶಿಯಲ್ಲಿ ನಮ್ಮ 5 ಮಕ್ಕಳನ್ನ ಎದೆಗೆ ಅಪ್ಪಿಕೊಂಡು ಮಲಗಿದ್ದಳು. ನಾವು 5 ಸಹೋದರರು, 4 ಸಹೋದರರು ಕೆಂಪು ಕಂದು ಬಣ್ಣದಲ್ಲಿದ್ದೆವು. ನಾನು ಮಾತ್ರ ಕಪ್ಪಾಗಿ, ಚಿಕ್ಕದಾಗಿ, ದುರ್ಬಲನಾಗಿದ್ದೆ. ನಮ್ಮ ಅಮ್ಮ ನಮ್ಮ ಹತ್ತಿರಕ್ಕೆ ಬರುವುದು ಬಹಳ ವಿರಳವಾಗಿತ್ತು. ಏಕೆಂದರೆ ಅವಳಿಗೂ ತನ್ನ ಆಹಾರಕ್ಕಾಗಿ ಅಲೆದಾಡಬೇಕಿತ್ತು. ಅವಳು ತಿನ್ನದಿದ್ದರೆ ನಮಗೆ ಹಾಲು ಹೇಗೆ ಕೊಡುತ್ತಿದ್ದಳು? ನಾವು ಐವರು ಒಂದು ತಾಯಿಯ ಮೇಲೆ ಅವಲಂಬಿತವಾಗಿದ್ದೆವು. ಅವಳು ಆಹಾರಕ್ಕಾಗಿ ಅತ್ತಿತ್ತ ಓಡಾಡುತ್ತಿದ್ದಳು. ಕೆಲವೊಮ್ಮೆ ಆಹಾರ ಸಿಗುತ್ತಿತ್ತು, ಕೆಲವೊಮ್ಮೆ ಸಿಗುತ್ತಿರಲಿಲ್ಲ. ಆದರೆ ಅವಳು ಯಾವಾಗಲೂ ನಮ್ಮ ಐವರ ಬಗ್ಗೆ ಕಾಳಜಿ ವಹಿಸುತ್ತಿದ್ದಳು. ಏಕೆಂದರೆ ಅವಳು ನಮ್ಮ ತಾಯಿ. ಅವಳು ರಾತ್ರಿಯಿಡೀ ಎಚ್ಚರವಾಗಿದ್ದು ಗ್ರಾಮವನ್ನು ಕಾಯುತ್ತಿದ್ದಳು. ಯಾರಾದರೂ ಅನುಮಾನಾಸ್ಪದವಾಗಿ ಗ್ರಾಮದ ಕಡೆಗೆ ಬಂದರೆ ಅವಳು ಅವರನ್ನು ಹೆದರಿಸಿ ಓಡಿಸುತ್ತಿದ್ದಳು. ಇತರ ಗ್ರಾಮಗಳ ನಾಯಿಗಳು ಸಹ ನಮ್ಮ ತಾಯಿಯ ಭಯದಿಂದ ಗ್ರಾಮಕ್ಕೆ ಬರುತ್ತಿರಲಿಲ್ಲ. ಗ್ರಾಮದಲ್ಲಿ ರೈತರ ಹೊಲಗಳಲ್ಲಿ ಪ್ರಾಣಿಗಳು ಬೆಳೆಗಳನ್ನು ತಿನ್ನಲು ಬಂದರೆ ನಮ್ಮ ತಾಯಿ ಅವುಗಳನ್ನು ಓಡಿಸುತ್ತಿದ್ದಳು. ಗ್ರಾಮಸ್ಥರಿಗಾಗಿ ಇಷ್ಟೆಲ್ಲ ಮಾಡಿದರೂ ಯಾರೂ ನಮ್ಮ ತಾಯಿಗೆ ಒಂದು ತುತ್ತು ಆಹಾರವನ್ನು ಕೊಡಲಿಲ್ಲ. ಅವಳು ಆಹಾರಕ್ಕಾಗಿ ಕಳ್ಳತನ ಮಾಡಬೇಕಾಗಿತ್ತು. ಕೆಲವೊಮ್ಮೆ ಗ್ರಾಮಸ್ಥರು ಅವಳನ್ನು ಕೋಲುಗಳು ಮತ್ತು ಕಲ್ಲುಗಳಿಂದ ಹೊಡೆದು ಓಡಿಸುತ್ತಿದ್ದರು. ಅಂದು ಅವಳು ಹಸಿವು ಮತ್ತು ಬಾಯಾರಿಕೆಯಿಂದ ಹೊಟ್ಟೆಯಲ್ಲಿ ಬೆಂಕಿ ಉರಿಯುತ್ತಿರುವಂತೆ ನೋವು ಅನುಭವಿಸುತ್ತಿದ್ದಳು. ಮಹಾತ್ಮ, ಹಸಿವು ಅಂದರೆ ನಿಮಗೆ ಗೊತ್ತಿಲ್ಲವೇ? ಆದರೂ ಅವಳು ನಮ್ಮ 5 ಮಕ್ಕಳ ಬಗ್ಗೆ ಯಾವಾಗಲೂ ಚಿಂತಿಸುತ್ತಿದ್ದಳು. ಏಕೆಂದರೆ ಅವಳು ನಮ್ಮ ತಾಯಿ. ಹಸಿವು ಅವಳನ್ನು ಸುಮ್ಮನೆ ಕೂರಲು ಬಿಡುತ್ತಿರಲಿಲ್ಲ. ಗ್ರಾಮಸ್ಥರು ಅವಳನ್ನು ನೋಡಿ ಕರುಣೆ ತೋರುತ್ತಿರಲಿಲ್ಲ. ಅವಳು ಕದ್ದು ಮನೆಗಳಿಗೆ ಹೋಗಿ ಏನಾದರೂ ಆಹಾರ ಸಿಕ್ಕರೆ ತಿಂದು ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಳು. ಕೆಲವೊಮ್ಮೆ ಅವಳು ಆಹಾರ ತೆಗೆದುಕೊಳ್ಳುತ್ತಿರುವುದು ಕಂಡುಬಂದರೆ ಗ್ರಾಮಸ್ಥರು ಕೋಲುಗಳಿಂದ ಹೊಡೆದು ಕೆಲವು ಕ್ರೂರಿಗಳು ಅವಳನ್ನು ಮನೆಯಲ್ಲಿ ಬಂಧಿಸಿ ಹೊಡೆಯುತ್ತಿದ್ದರು. ನನ್ನ ತಾಯಿ ದೀನ ಸ್ಥಿತಿಯಲ್ಲಿದ್ದರು. ಒಂದು ದಿನ ಭೀಕರ ಮಳೆ ಸುರಿಯಿತು. ಹಿಮಪಾತ, ಶೀತಗಾಳಿಯಿಂದ ನಮ್ಮ ಮೂವರು ಸಹೋದರರು ಚಳಿಯಲ್ಲಿ ಸತ್ತರು. ಆ ದಿನ ನಮ್ಮ ತಾಯಿ ತುಂಬ ಅತ್ತರು. ಆದರೆ ಜನರು ನಮ್ಮ ನೋವನ್ನು ಅರ್ಥ ಮಾಡಿಕೊಳ್ಳಲಿಲ್ಲ. ಏಕೆಂದರೆ ಸತ್ತವರು ಅವರ ಮಕ್ಕಳಲ್ಲವಲ್ಲ. ಈಗ ನಾವು ಇಬ್ಬರು ಸಹೋದರರು ಮಾತ್ರ ಉಳಿದಿದ್ದೇವೆ. ನಮ್ಮ ತಾಯಿ ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳಲು ಪ್ರಾರಂಭಿಸಿದರು. ಒಂದು ದಿನ ಗ್ರಾಮದಲ್ಲಿ ಒಬ್ಬ ಶ್ರೀಮಂತ ವ್ಯಕ್ತಿಯ ಮನೆಯಲ್ಲಿ ದೊಡ್ಡ ಔತಣಕೂಟ ನಡೆಯುತ್ತಿತ್ತು. ಅನೇಕ ರೀತಿಯ ಸಿಹಿ ತಿಂಡಿಗಳು ಮತ್ತು ಅಡುಗೆಗಳು ತಯಾರಾಗುತ್ತಿದ್ದವು. ಬಹಳಷ್ಟು ಅತಿಥಿಗಳು ಬಂದಿದ್ದರು. ನನ್ನ ತಾಯಿ ಆಹಾರಕ್ಕಾಗಿ ಅಲ್ಲಿಗೆ ಹೋಗಿದ್ರು. ಆದರೆ ಗ್ರಾಮಸ್ಥರು ಅವರನ್ನು ಬೆದರಿಸಿದರು. ಯಾರಿಗೂ ಅವರ ಮೇಲೆ ಕರುಣೆ ಬರಲಿಲ್ಲ. ಒಂದು ರೊಟ್ಟಿಯ ತುಂಡನ್ನು ಅವರಿಗೆ ಕೊಡಲಿಲ್ಲ. ಒಂದು ರೊಟ್ಟಿ ಕೊಟ್ಟರೆ ಅವರಿಗೆ ಏನು ಕಡಿಮೆಯಾಗುತ್ತಿತ್ತು? ನನ್ನ ತಾಯಿ ಆ ಮನೆಯ ಅಂಗಳದಲ್ಲಿ ನಿಂತು ಎಲ್ಲರೂ ತಿನ್ನುವುದನ್ನು ನೋಡುತ್ತಿದ್ದರು. ಅಡುಗೆಯವರು ಯಾವುದೋ ಕೆಲಸದ ಮೇಲೆ ಒಳಗೆ ಹೋದ ತಕ್ಷಣ ನನ್ನ ತಾಯಿ ನಿಧಾನವಾಗಿ ರೊಟ್ಟಿ ತೆಗೆದುಕೊಳ್ಳಲು ಹೋದರು. ಆದರೆ ಒಬ್ಬ ವ್ಯಕ್ತಿ ಅವರನ್ನು ನೋಡಿ ಎಲ್ಲರೂ ಕೂಗುತ್ತಾ ಅವರ ಕಡೆಗೆ ಓಡಿದರು. ನನ್ನ ತಾಯಿ ಹೆದರಿ ಓಡಿ ಹೋಗಲು ಪ್ರಯತ್ನಿಸಿದರು. ಆದರೆ ದಾರಿ ಸಿಗಲಿಲ್ಲ. ಎದುರಿಗೆ ಗ್ರಾಮಸ್ಥರು ದೊಣ್ಣೆಗಳೊಂದಿಗೆ ದಂಡಗಳೊಂದಿಗೆ ಬರುತ್ತಿದ್ದರು. ಅವರು ಊಟ ಮಾಡುತ್ತಿದ್ದವರನ್ನ ದಾಟಿ ಓಡಿ ಹೋದರು. ಅಲ್ಲಿ ಊಟ ಮಾಡುತ್ತಿದ್ದವರೆಲ್ಲ ಎದ್ದು ನಿಂತರು. ಅವರು ಊಟವನ್ನು ನಿಲ್ಲಿಸಿದರು. ನಾಯಿ ದಾಟಿದ್ದರಿಂದ ಆಹಾರ ಅಪವಿತ್ರವಾಯಿತು ಎಂದು ಹೇಳಿದರು. ಅವರು ಒಬ್ಬರನ್ನೊಬ್ಬರು ಚರ್ಚಿಸಿಕೊಂಡು, ಈಗ ಏನು ಮಾಡಬೇಕು, ಆಹಾರ ಹಾಳಾಗಿದೆ. ಶ್ರೀಮಂತ ವ್ಯಕ್ತಿ ದುಃಖದಿಂದ ಅಳಲು ಪ್ರಾರಂಭಿಸಿದನು. ಕೆಲವರು ನಾಯಿ ದಾಟಿದ ಮಾತ್ರಕ್ಕೆ ಆಹಾರ ಹೇಗೆ ಹಾಳಾಗುತ್ತದೆ, ಅವಳು ಆಹಾರದಲ್ಲಿ ಬಾಯಿ ಹಾಕಿಲ್ಲವಲ್ಲ ಎಂದು ಹೇಳಿದರು. ನಗರಗಳಲ್ಲಿ ನಾಯಿಗಳನ್ನು ಮನೆಯಲ್ಲಿ ಸಾಕುತ್ತಾರೆ, ಅದು ತಪ್ಪಲ್ಲ ಎಂದು ಕೆಲವರು ಹೇಳಿದರು. ಆದರೆ ಕೆಲವರು ದೊಡ್ಡ ಮನೆಯವರು ಆಹಾರ ಅಪವಿತ್ರವಾಗಿದೆ, ಇದನ್ನು ತಿನ್ನಲು ಸಾಧ್ಯವಿಲ್ಲ ಎಂದು ಪಟ್ಟು ಹಿಡಿದರು. ಕೊನೆಗೆ ಅವರ ಮಾತೇ ನಡೆಯಿತು. ಆಹಾರವನ್ನು ಬಡವರಿಗೆ ದಾನ ಮಾಡಿದರು. ಆ ದಿನ ನನ್ನ ತಾಯಿಗೆ ಹೊಟ್ಟೆ ತುಂಬ ಆಹಾರ ಸಿಕ್ಕಿತು. ಅವಳು ತನ್ನ ಜೀವನದಲ್ಲಿ ಅಂತಹ ಸಂತೋಷವನ್ನು ಎಂದಿಗೂ ಅನುಭವಿಸಿರಲಿಲ್ಲ. ಆದರೆ ಆ ಸಂತೋಷವು ಅವಳಿಗೆ ದೊಡ್ಡ ಅಪಾಯವಾಗಿ ಪರಿಣಮಿಸಿತು. ಅವಳು ಆಹಾರವನ್ನು ತಿಂದು ಅಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಶ್ರೀಮಂತ ವ್ಯಕ್ತಿ ದೊಣ್ಣೆಯೊಂದಿಗೆ ಬಂದು ಅವಳನ್ನು ಕ್ರೂರವಾಗಿ ಹೊಡೆಯಲು ಪ್ರಾರಂಭಿಸಿದನು. ಅವಳಿಗೆ ಓಡಿ ಹೋಗಲು ಅವಕಾಶವೂ ಸಿಗಲಿಲ್ಲ. ದೊಣ್ಣೆಯ ಹೊಡೆತಗಳಿಂದ ಅವಳು ಜೋರಾಗಿ ಕಿರುಚಲು ಪ್ರಾರಂಭಿಸಿದಳು. ಅಮ್ಮ ಅಳುತ್ತಿದ್ದರೆ ಕಲ್ಲುಗಳು ಕರಗುತ್ತವೆ, ಆದರೆ ಆ ವ್ಯಕ್ತಿಯ ಹೃದಯ ಕರಗಲಿಲ್ಲ. ಅವನು ಅವಳನ್ನು ಕ್ರೂರವಾಗಿ ಹೊಡೆದನು. ಅವಳ ಕೂಗು ಇಡೀ ಗ್ರಾಮಕ್ಕೆ ಕೇಳಿಸಿತು. ಕೆಲವರು ಒಂದು ಸೇಠವರೇ, ಬಿಟ್ಟು ಬಿಡಿ, ಹಸುವಿನಲ್ಲಿ ಮನುಷ್ಯನ ಬುದ್ಧಿಯು ಕೆಟ್ಟು ಹೋಗುತ್ತದೆ. ಇದು ಒಂದು ಪ್ರಾಣಿ, ಇದಕ್ಕೆ ಒಳ್ಳೆಯದು ಕೆಟ್ಟದ್ದು ಗೊತ್ತಿಲ್ಲ. ಇದನ್ನು ಕೊಲ್ಲುವುದರಿಂದ ನಿಮಗೆ ಏನು ಲಾಭ ಎಂದು ಮನವರಿಕೆ ಮಾಡಿದರು. ಆಗ ಅವನು ಹೊಡೆಯುವುದನ್ನು ನಿಲ್ಲಿಸಿದನು. ನಮ್ಮ ಅಮ್ಮ ನಡುಗುತ್ತಾ ನಮ್ಮ ಬಳಿ ಬಂದಳು. ಅವಳು ನಮಗೆ ನಡೆದಿದ್ದೆಲ್ಲವನ್ನ ಹೇಳಿದಳು. ನಾವು ಯೋಚಿಸಿದೆವು, ನಮ್ಮ ನಾಯಿಗಳ ಜೀವನ ಎಷ್ಟು ಕಷ್ಟದಿಂದ ಕೂಡಿದೆ. ಒಂದು ರೊಟ್ಟಿಯ ತುಂಡಿಗಾಗಿ ಮನುಷ್ಯ ನಮ್ಮನ್ನ ಕಳ್ಳನಂತೆ ಹೊಡೆಯುತ್ತಾನೆ. ನಮ್ಮ ನೋವನ್ನು ಅರ್ಥ ಮಾಡಿಕೊಂಡು ಅವರೊಂದಿಗೆ ಇರುವುದು ವ್ಯರ್ಥ. ಒಂದು ದಿನ ಗ್ರಾಮದ ಹೊರಗೆ ಒಬ್ಬ ಬ್ರಾಹ್ಮಣನು ತಂಗಿದ್ದನು. ಅವನು ತನ್ನ ಆಹಾರಕ್ಕಾಗಿ ಒಲೆ ಹಚ್ಚಿ ಬೇಳೆ ಬೇಯಿಸಲು ಇಟ್ಟನು. ಹಿಟ್ಟಿನ ಉಂಡೆಯನ್ನು ಸಿದ್ಧಪಡಿಸಿ ಹತ್ತಿರದ ಬಾವಿಯ ಬಳಿ ನೀರು ತರಲು ಹೋದನು. ಈ ಮಧ್ಯೆ ನನ್ನ ತಾಯಿ ಅಲ್ಲಿಗೆ ಬಂದಳು. ಆ ಹಿಟ್ಟನ್ನು ನೋಡಿ ಆ ಹಿಟ್ಟಿಗೆ ಮಾಲೀಕರಿಲ್ಲ ಎಂದುಕೊಂಡು ತಿನ್ನಲು ಪ್ರಾರಂಭಿಸಿದಳು. ಬಾವಿಯ ಬಳಿಯಿಂದ ಬ್ರಾಹ್ಮಣನು ಅವಳನ್ನು ನೋಡಿ ತುಂಬ ದುಃಖನಾದನು. ಅವನು ಅಳುತ್ತಾ, ನಾನು 2 ದಿನಗಳಿಂದ ಹಸಿದಿದ್ದೇನೆ, ಈ ನಾಯಿ ನನ್ನ ಹಿಟ್ಟನ್ನು ತಿಂದು ಬಿಟ್ಟಿದೆ ಎಂದನು. ಕೆಲವು ಗ್ರಾಮಸ್ಥರು, ಬ್ರಾಹ್ಮಣ, ದೇವತೆ, ಈ ನಾಯಿ ನಿಮ್ಮ ಹಿಟ್ಟನ್ನು ಹಾಳು ಮಾಡಿದೆ. ನಿನ್ನೆ ಇದು ಸೇಠ್ ಅವರ ಅಡುಗೆ ಮನೆಯನ್ನು ಹಾಳು ಮಾಡಿದೆ ಎಂದರು. ಬ್ರಾಹ್ಮಣನು ಕೋಪದಿಂದ ಕೋಲು ತೆಗೆದುಕೊಂಡು ನನ್ನ ತಾಯಿಯ ಮೇಲೆ ದಾಳಿ ಮಾಡಿದನು. ಅವನು ಆ ಹಿಟ್ಟನ್ನು ಸರಿಯಾಗಿ ತಿನ್ನಲು ಸಾಧ್ಯವಾಗಲಿಲ್ಲ. ಆದರೆ ಕೋಲಿನ ಪೆಟ್ಟುಗಳು ಮಾತ್ರ ಚೆನ್ನಾಗಿ ಬಿದ್ದವು. ತಿಂಗಳುಗಟ್ಟಲೆ ನಮ್ಮ ತಾಯಿ ಎದೆ ಬಡಿದುಕೊಂಡು ತಿರುಗಾಡಿದಳು. ಆಗ ನಮಗೆ ಅರ್ಥವಾಯಿತು, ಮನುಷ್ಯ ಎಷ್ಟು ಸ್ವಾರ್ಥಿ. ನಾವು ಎಷ್ಟೇ ಕೆಲಸ ಮಾಡಿದರೂ ಅವನು ನಮ್ಮನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಮಹಾತ್ಮ. ನಮ್ಮ ತಪ್ಪು ಏನೆಂದರೆ ನಮಗೆ ನೋವುಂಟು ಮಾಡುವ ಈ ಸ್ವಾರ್ಥಿಗಳ ಬಳಿಯೇ ಇರಲು ನಾವು ಬಯಸುತ್ತೇವೆ. ನಮ್ಮನ್ನು ಪ್ರೀತಿಯಿಂದ ಪೋಷಿಸುವವರಿಗಾಗಿ ನಾವು ಅನೇಕ ಕೆಲಸಗಳನ್ನು ಮಾಡುತ್ತೇವೆ. ಆದರೆ ಅವರು ನಮ್ಮನ್ನು ಕೀಳಾಗಿ ನೋಡುತ್ತಾರೆ. ಕೋಲುಗಳಿಂದ ದಂಡಗಳಿಂದ ಹೊಡೆಯುತ್ತಾರೆ. ನಾವು ಅವರ ಮನೆಗಳನ್ನು ರಕ್ಷಿಸುತ್ತೇವೆ, ಇನ್ನೂ ಅನೇಕ ಲಾಭಗಳನ್ನು ತರುತ್ತೇವೆ. ಆದರೆ ಮನುಷ್ಯನಿಗೆ ಅವು ತಿಳಿದಿಲ್ಲ. ಆಶ್ರಮದಲ್ಲಿ ಕುಳಿತಿದ್ದ ಶಿಷ್ಯನು, ಗುರುದೇವ, ಮನುಷ್ಯನಿಗೆ ತಿಳಿಯದ ವಿಷಯಗಳು ಯಾವುವು ಎಂದು ಕೇಳಿದನು. ಸಾಧು ಹೀಗೆ ಹೇಳಿದನು, ಕುಮಾರ, ನಾಯಿಗೆ ರೊಟ್ಟಿ ಹಾಕುವುದರಿಂದ ಆಗುವ ಲಾಭಗಳು ತಿಳಿದರೆ ಮನುಷ್ಯನು ತನ್ನ ಜೀವನದಲ್ಲಿ ನಷ್ಟಗಳಿಂದ ತಪ್ಪಿಸಿಕೊಳ್ಳಬಹುದು. ಇಂದು ನಾನು ನಾಯಿಗೆ ರೊಟ್ಟಿ ಹಾಕುವುದರಿಂದ ಆಗುವ 8 ಲಾಭಗಳನ್ನು ಹೇಳ್ತೇನೆ. ಮನುಷ್ಯನು ತಿಳಿದುಕೊಳ್ಳಬೇಕು. ಮನೆಯಲ್ಲಿ ರೊಟ್ಟಿಗಳನ್ನು ಮಾಡಿದಾಗ ಮೊದಲ ರೊಟ್ಟಿಯನ್ನು ಗೋಮಾತೆಗೆ, ಕೊನೆಯ ರೊಟ್ಟಿಯನ್ನು ನಾಯಿಗೆ ಹಾಕಬೇಕು. ಇದು ಭಗವಂತನು ನಿರ್ಧರಿಸಿದ ವಿಧಾನ. ಆದರೆ ಮನುಷ್ಯನು ಈ ವಿಧಾನವನ್ನು ಮರೆತು ಮೊದಲ ಮತ್ತು ಕೊನೆಯ ರೊಟ್ಟಿಗಳನ್ನು ತಾನೇ ತಿನ್ನುತ್ತಾನೆ. ಇದರ ದುಷ್ಪರಿಣಾಮ ಅವನ ಜೀವನದ ಮೇಲೆ ಬೀಳುತ್ತದೆ. ನಾಯಿಗೆ ರೊಟ್ಟಿ ಹಾಕುವುದರಿಂದ ಗ್ರಹಗಳ ದೋಷಗಳು ಸಹ ನಿವಾರಣೆಯಾಗುತ್ತವೆ. ಮೊದಲ ಲಾಭವೆಂದರೆ ನಾಯಿಗೆ ರೊಟ್ಟಿ ಹಾಕುವುದರಿಂದ ಶನಿಗ್ರಹದ ಪ್ರತಿಕೂಲ ಪರಿಣಾಮ ಕಡಿಮೆಯಾಗುತ್ತದೆ. ಶನಿಗ್ರಹವು ಕೆಟ್ಟ ದೃಷ್ಟಿ ಬೀರಿದರೆ ಮನುಷ್ಯನ ಜೀವನದಲ್ಲಿ ಸಂಕಷ್ಟಗಳು ಬರುತ್ತವೆ. ಅವನ ಮಹಾದಶೆ ಪ್ರಾರಂಭವಾದರೆ ಎಲ್ಲ ಕೆಲಸಗಳು ನಿಂತು ಹೋಗುತ್ತವೆ, ಆರ್ಥಿಕ ತೊಂದರೆಗಳು ಎದುರಾಗುತ್ತವೆ. ಅಂತಹ ಸಮಯದಲ್ಲಿ ನಾಯಿಗೆ ರೊಟ್ಟಿ ಹಾಕಿದರೆ ಶನಿಗ್ರಹದ ದುಷ್ಪರಿಣಾಮ ಬಹಳಷ್ಟು ಕಡಿಮೆಯಾಗುತ್ತದೆ. ಎರಡನೇ ಲಾಭವೆಂದರೆ ನಾಯಿಗೆ ರೊಟ್ಟಿ ಹಾಕುವುದರಿಂದ ಅದೃಷ್ಟ ನಿಮ್ಮ ಕಡೆ ಇರುತ್ತದೆ. ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳು ನಾಶವಾಗುತ್ತವೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ತುಂಬುತ್ತದೆ. ಮೂರನೇ ಲಾಭ, ನಾಯಿಗೆ ರೊಟ್ಟಿ ಹಾಕುವುದರಿಂದ ಲಕ್ಷ್ಮೀದೇವಿ ಸಂತುಷ್ಟಳಾಗುತ್ತಾಳೆ. ನಿಮ್ಮ ಮನೆಯಲ್ಲಿ ಹಣ ಸಂಪತ್ತು ಎಂದಿಗೂ ಕಡಿಮೆಯಾಗುವುದಿಲ್ಲ. ನಿಮ್ಮ ಜೀವನ ಸಮೃದ್ಧವಾಗುತ್ತದೆ. ನಾಲ್ಕನೇ ಲಾಭ, ನಾಯಿಗೆ ರೊಟ್ಟಿ ಹಾಕುವುದರಿಂದ ನಿಮ್ಮ ಮೇಲೆ ಸಾಲಗಳು ಬರುವುದಿಲ್ಲ. ಈಗಾಗಲೇ ಸಾಲದಲ್ಲಿರುವವರು ಸಾಲಗಳಿಂದ ಮುಕ್ತಿ ಪಡೆಯುತ್ತಾರೆ. ಐದನೇ ಲಾಭ, ನಾಯಿಗೆ ಬೆಳಿಗ್ಗೆ ಸಂಜೆ ಆಹಾರ ಹಾಕಿದರೆ ನಿಮ್ಮ ವ್ಯಾಪಾರ ಚೆನ್ನಾಗಿ ನಡೆಯುತ್ತದೆ, ನಿಮ್ಮ ಆದಾಯ ಹೆಚ್ಚಾಗುತ್ತದೆ, ನಿಮ್ಮ ವ್ಯಾಪಾರ ವೃದ್ಧಿಯಾಗುತ್ತದೆ. ಆರನೇ ಲಾಭ, ನಾಯಿಗೆ ರೊಟ್ಟಿ ಹಾಕುವುದರಿಂದ ನಿಮ್ಮ ಆಯುಷ್ಯ ಹೆಚ್ಚಾಗುತ್ತದೆ. ಅಡಗಿದ ಹಣ ಮತ್ತೆ ನಿಮಗೆ ಬರುತ್ತದೆ. ನಿಮ್ಮ ಜೀವನದಲ್ಲಿ ಆರ್ಥಿಕ ಸ್ಥಿರತೆ ಉಂಟಾಗುತ್ತದೆ. ಏಳನೇ ಲಾಭವೆಂದರೆ ನಾಯಿಗೆ ರೊಟ್ಟಿ ಹಾಕುವುದರಿಂದ ನಿಮ್ಮ ಆರೋಗ್ಯ ಯಾವಾಗಲೂ ಉತ್ತಮವಾಗಿರುತ್ತದೆ. ನೀವು ಮಾನಸಿಕವಾಗಿ ಬಲಶಾಲಿಯಾಗುತ್ತೀರಿ. ನಿಮ್ಮ ಮನಸ್ಸು ಯಾವಾಗಲೂ ಉತ್ಸಾಹದಿಂದ ಕೂಡಿರುತ್ತದೆ. ಒಳ್ಳೆಯ ಆಲೋಚನೆಗಳು ನಿಮ್ಮ ಮನಸ್ಸಿಗೆ ಬರುತ್ತವೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆ ಆಲೋಚನೆಗಳು ನಿಮಗೆ ಮಾರ್ಗದರ್ಶನ ನೀಡುತ್ತವೆ. ಎಂಟನೇ ಲಾಭ, ನಾಯಿಗೆ ರೊಟ್ಟಿ ಹಾಕುವುದರಿಂದ ದೇವರು ಸಂತೋಷವನ್ನು ಪಡುತ್ತಾನೆ. ಏಕೆಂದರೆ ದೇವರು ಎಲ್ಲ ಜೀವಿಗಳ ಬಗ್ಗೆ ಯೋಚಿಸುತ್ತಾನೆ. ಯಾರು ಜೀವಿಗಳ ಮೇಲೆ ದಯೆ ತೋರಿಸುತ್ತಾರೋ ಆ ದೇವರು ಅವರಿಗೆ ಮನುಷ್ಯನ ಮೇಲೆ ಯಾವಾಗಲೂ ಸಂತೋಷ ಪಡುತ್ತಾನೆ. ಅಂತಹ ಕುಟುಂಬದ ಮೇಲೆ ದೇವರ ಕೃಪೆ ಯಾವಾಗಲೂ ಇರುತ್ತದೆ. ಸಾಧು ಇನ್ನು ಹೀಗೆ ಹೇಳಿದನು, ನಿಮ್ಮ ಹಿರಿಯರಿಂದ ಕೇಳಿರಬಹುದು, ನಾಯಿ ಅತ್ತರೆ ಅಶುಭವಾಗುತ್ತದೆ, ಯಾರೋ ಸಾಯುತ್ತಾರೆ ಎಂದು ಹೇಳ್ತಾರೆ. ಆದ್ದರಿಂದ ನಾಯಿಯನ್ನು ಎಂದಿಗೂ ಅಳಿಸಬಾರದು, ಅದನ್ನು ಹಸಿವಿನಿಂದ ಬಳಲಲು ಬಿಡಬಾರದು. ಈ ಸಾಧು ತನ್ನ ಶಿಷ್ಯನಿಗೆ ನಾಯಿಗೆ ರೊಟ್ಟಿ ಹಾಕುವುದರಿಂದ ಆಗುವ 8 ಲಾಭಗಳನ್ನು ವಿವರಿಸಿದನು. ಈ ಸಂಭಾಷಣೆಯೆಲ್ಲ ಸಾವಿತ್ರಿ ಆಲಿಸುತ್ತಿದ್ದಳು. ಸ್ತ್ರೀ ರೂಪದಲ್ಲಿ ನಿಂತು ಕೇಳುತ್ತಿದ್ದಳು. ಅವಳ ಹೃದಯ ಭಾವೋದ್ವೇಗದಿಂದ ತುಂಬಿ ಹೋಗಿತ್ತು. ಸಾಧುವಿನ ಮಾತುಗಳು ಅವಳ ಕಷ್ಟಗಳನ್ನು ನಿವಾರಿಸುವ ಔಷಧಿಯಂತೆ ಕೆಲಸ ಮಾಡಿದವು. ಅವಳ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತು. ಅವಳು ತಕ್ಷಣವೇ ಸಾಧುವಿನ ಪಾದಗಳ ಬಳಿಗೆ ಹೋಗಿ, ಆ ಮಹಾತ್ಮ, ನಿಮ್ಮ ಮಾತುಗಳು ನನ್ನ ಕಷ್ಟಗಳನ್ನು ನಿವಾರಿಸಿವೆ, ನನ್ನ ಜೀವನದಲ್ಲಿ ಹೊಸ ಭರವಸೆಯ ಕಿರಣ ಮೂಡಿದೆ ಎಂದು ಹೇಳಿ ಸಾಷ್ಟಾಂಗ ನಮಸ್ಕಾರ ಮಾಡಿದಳು. ಸಾಧು ಅವಳ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವದಿಸುತ್ತಾ, ಕುಮಾರಿ, ಇಂದಿನಿಂದ ನೀನು ಜೀವರಾಶಿಗಳ ಮೇಲೆ ದಯೆ ತೋರು, ನಿನ್ನ ಜೀವನ ಸುಖಮಯವಾಗಿರುತ್ತದೆ ಎಂದನು. ಸಾವಿತ್ರಿ ಆಶ್ರಮದಿಂದ ಹಿಂತಿರುಗಿ ಗ್ರಾಮಕ್ಕೆ ಹೋದಳು. ಅವಳ ಮನಸ್ಸು ಶಾಂತಿಯಿಂದ ತುಂಬಿತ್ತು. ಅವಳು ಮನೆಗೆ ತಲುಪಿ ಮೊದಲ ಕೆಲಸವಾಗಿ ಒಂದು ರೊಟ್ಟಿಯನ್ನು ತೆಗೆದುಕೊಂಡು ಮನೆಯ ಮುಂದೆ ಹಸಿದು ಅಲೆಯುತ್ತಿದ್ದ ನಾಯಿಗೆ ಹಾಕಿದಳು. ನಾಯಿ ಆ ರೊಟ್ಟಿಯನ್ನು ಸಂತೋಷದಿಂದ ತಿಂದು ಬಾಲ ಅಲ್ಲಾಡಿಸಿತು. ಆ ಕ್ಷಣದಲ್ಲಿ ಸಾವಿತ್ರಿಗೆ ಸಂತೋಷವಾಯಿತು. ಅವಳು ಅಂದುಕೊಂಡಳು, ಇಷ್ಟು ಚಿಕ್ಕ ಕೆಲಸ ನನ್ನ ಮನಸ್ಸಿಗೆ ಇಷ್ಟು ಶಾಂತಿಯನ್ನು ನೀಡುತ್ತದೆ. ಇನ್ಮುಂದೆ ನಾನು ಯಾವಾಗಲೂ ನಾಯಿಗಳಿಗೆ ಆಹಾರ ಹಾಕುತ್ತೇನೆ. ಸಾವಿತ್ರಿಯ ಜೀವನ ಕ್ರಮೇಣ ಬದಲಾಯಿತು. ಅವಳು ಮನೆಯಲ್ಲಿ ರೊಟ್ಟಿಗಳನ್ನು ಮಾಡಿದಾಗ ಕೊನೆಯ ರೊಟ್ಟಿಯನ್ನು ಯಾವಾಗಲೂ ನಾಯಿಗೆ ಹಾಕುತ್ತಿದ್ದಳು. ಅವಳು ಹಳ್ಳಿಯ ಹಸಿದ ನಾಯಿಗಳನ್ನು ನೋಡಿದಾಗಲೆಲ್ಲ ಅವುಗಳಿಗೆ ಆಹಾರ ನೀಡಲು ಪ್ರಾರಂಭಿಸಿದಳು. ಅವಳ ಈ ಸಣ್ಣ ದಯೆಯಿಂದ ಅವಳ ಜೀವನದಲ್ಲಿ ಅನೇಕ ಉತ್ತಮ ಬದಲಾವಣೆಗಳು ಸಂಭವಿಸಿದವು. ಅವಳ ಆರ್ಥಿಕ ತೊಂದರೆಗಳು ಕಡಿಮೆಯಾದವು. ಅವಳ ಮನಸ್ಸು ಶಾಂತಿಯಿಂದ ತುಂಬಿತ್ತು. ಅವಳ ಆರೋಗ್ಯ ಸುಧಾರಿಸಿತು. ಅವಳ ಗ್ರಾಮಸ್ಥರು ಸಹ ಅವಳ ಬದಲಾವಣೆಯನ್ನು ಗಮನಿಸಿ ಅವಳನ್ನು ಗೌರವಿಸಲು ಪ್ರಾರಂಭಿಸಿದರು. ಒಂದು ದಿನ ಸಾವಿತ್ರಿ ತನ್ನ ಮನೆಯ ಮುಂದೆ ನಾಯಿಗೆ ರೊಟ್ಟಿ ಹಾಕುತ್ತಿದ್ದಾಗ ಒಬ್ಬ ವೃದ್ಧ ಅವಳನ್ನು ನೋಡಿ, ಅಮ್ಮ, ನೀನು ಮಾಡುತ್ತಿರುವ ಈ ಸಣ್ಣ ಕೆಲಸ ನಿನ್ನ ಜೀವನವನ್ನು ಎಷ್ಟು ಬದಲಾಯಿಸಿದೆ ಎಂದು ನಿನಗೆ ಗೊತ್ತೇ? ನೀವು ಜೀವಿಗಳ ಮೇಲೆ ತೋರಿಸುವ ದಯೆ ನಿಮಗೆ ದೇವರ ಆಶೀರ್ವಾದವನ್ನು ತರುತ್ತಿದೆ. ಅಂದು ಸಾವಿತ್ರಿ ಕಣ್ಣುಗಳಲ್ಲಿ ಸಂತೋಷ ಮತ್ತು ಆನಂದದ ಕಣ್ಣೀರು ತುಂಬಿತ್ತು. ನಾನು ಒಂದು ನಾಯಿಗೆ ರೊಟ್ಟಿ ಹಾಕುವ ಮೂಲಕ ನನ್ನ ಜೀವನದಲ್ಲಿ ಇಷ್ಟು ದೊಡ್ಡ ಬದಲಾವಣೆಯನ್ನು ತಂದಿದ್ದೇನೆ ಎಂದು ಅವಳು ಭಾವಿಸಿದಳು. ಇದು ನಿಜವಾಗಿಯೂ ದೇವರ ಕೃಪೆ ಸ್ನೇಹಿತರೆ. ಈ ಕತೆ ನಿಮಗೆ ಹೇಗೆ ಅನಿಸ್ತು? ಈ ಚಿಕ್ಕ ಕಥೆಯ ಮೂಲಕ ನಾವು ಒಂದು ದೊಡ್ಡ ಸತ್ಯವನ್ನು ತಿಳಿದುಕೊಂಡಿದ್ದೇವೆ. ಒಂದು ಸಣ್ಣ ದಯೆ, ಹಸಿದ ನಾಯಿಗೆ ರೊಟ್ಟಿಯ ತುಂಡನ್ನು ಹಾಕುವುದು ನಮ್ಮ ಜೀವನದಲ್ಲಿ ಅನೇಕ ಉತ್ತಮ ಬದಲಾವಣೆಗಳನ್ನು ತರುತ್ತದೆ. ನಾವು ಪ್ರತಿದಿನ ಅನೇಕ ಕೆಲಸಗಳಲ್ಲಿ ಮುಳುಗಿರುತ್ತೇವೆ. ಆದರೆ ಒಂದು ಕ್ಷಣ ನಿಂತು ನಮ್ಮ ಸುತ್ತಲಿನ ಜೀವಿಗಳ ಬಗ್ಗೆ ಯೋಚಿಸಿದರೆ ನಮ್ಮ ಜೀವನ ಇನ್ನಷ್ಟು ಸುಂದರವಾಗುತ್ತದೆ. ಈ ಕತೆ ನಿಮ್ಮ ಹೃದಯವನ್ನು ತಟ್ಟಿದೆ ಮತ್ತು ನಿಮ್ಮಲ್ಲಿ ಸಕಾರಾತ್ಮಕ ಆಲೋಚನೆಯನ್ನು ಹುಟ್ಟು ಹಾಕಿದೆ ಎಂದು ನಾನು ಭಾವಿಸ್ತೇನೆ. ಈ ಕತೆ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಕಮೆಂಟ್ ವಿಭಾಗದಲ್ಲಿ ನಿಮ್ಮ ಆಲೋಚನೆಗಳನ್ನು ಹಂಚಿಕೊಳ್ಳಿ. ನಿಮ್ಮ ಕಮೆಂಟ್ಗಳು ನಮಗೆ ಬಹಳ ಅಮೂಲ್ಯವಾಗಿದೆ. ಅವು ನಿಮ್ಮೊಂದಿಗೆ ಇನ್ನಷ್ಟು ಅದ್ಭುತ ಕತೆಗಳನ್ನು ಹಂಚಿಕೊಳ್ಳಲು ನಮ್ಮನ್ನು ಪ್ರೋತ್ಸಾಹಿಸುತ್ತದೆ. ಅಲ್ಲದೆ ಈ ಕತೆ ನಿಮಗೆ ನಿಜವಾಗಿಯೂ ಇಷ್ಟವಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬ್ ನಮ್ಮನ್ನು ಇನ್ನಷ್ಟು ಪ್ರೋತ್ಸಾಹಿಸುತ್ತದೆ. ನಿಮಗೆ ಇಂತಹ ಹೃದಯ ಸ್ಪರ್ಶಿ ಮತ್ತು ಸಂತೋಷವನ್ನು ನೀಡುವ ಕತೆಗಳನ್ನು ನಾವು ತರುತ್ತೇವೆ ಸ್ನೇಹಿತರೆ. ಈ ಜಗತ್ತಿನಲ್ಲಿ ಪ್ರತಿಯೊಂದು ಜೀವಿಯ ಬಗ್ಗೆಯೂ ದಯೆ ತೋರಿ. ಒಂದು ಸಣ್ಣ ದಯೆಯು ನಿಮ್ಮ ಜೀವನವನ್ನು ಮತ್ತು ನಿಮ್ಮ ಸುತ್ತಮುತ್ತಲಿನವರ ಜೀವನವನ್ನು ಸುಂದರಗೊಳಿಸುತ್ತದೆ. ನೀವು ಎಲ್ಲಾದರೂ ಹಸಿದ ನಾಯಿಯನ್ನು ನೋಡಿದರೆ ಒಂದು ಕ್ಷಣ ನಿಲ್ಲಿ ಮತ್ತು ಅದಕ್ಕೆ ಒಂದು ರೊಟ್ಟಿಯ ತುಂಡನ್ನು ನೀಡಿ. ಆ ಕ್ಷಣದಲ್ಲಿ ನಿಮಗೆ ಸಿಗುವ ಸಂತೋಷ ಅವರ್ಣನೀಯ. ಈ ಕತೆ ನಿಮ್ಮಲ್ಲಿ ಒಂದು ಹೊಸ ಆಲೋಚನೆಯನ್ನು, ಒಂದು ಉತ್ತಮ ಗುಣವನ್ನು ಬೆಳೆಸಿದೆ ಎಂದು ಆಶಿಸುತ್ತೇನೆ. ನಿಮ್ಮೆಲ್ಲರಿಗೂ ಪ್ರೀತಿ, ಶಾಂತಿ, ಸಂತೋಷ ಸಿಗಲಿ ಎಂದು ಹಾರೈಸುತ್ತೇನೆ. ಇದೇ ರೀತಿಯ ಹೃದಯ ಸ್ಪರ್ಶಿ ಕತೆಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.